ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮರಿಗೂ ನಮಸ್ಕಾರ. ದಯವಿಟ್ಟು ಇಂಥ ವಿಡಿಯೋಗಳನ್ನು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಈ ಒಬ್ಬ ರಾಜ ಸಾಬ್ ಅನ್ನುವ ವ್ಯಕ್ತಿ ಎಲ್ಲ ಬಿಟ್ಟು ಇಂಥ ಅಡವಿ ಅರಣ್ಯದಲ್ಲಿ ಹಾಕಿದ್ದಾನೆ, ಏನಕ್ಕೆ ಅಂತ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮ ಉಪ್ಪಳದೊಡ್ಡಿಯ ಭೀಮಣ್ಣವರು ಕಾಲ್ ಮಾಡಿ, ಈ ಒಬ್ಬ ವ್ಯಕ್ತಿ ಇಲ್ಲಿ ಭಾಳ ವರ್ಷದಿಂದ ಅನಾಥನಾಗಿ ಯಾರು ಇಲ್ಲದಂತೆ ಬದುಕ್ತಾ ಇರ್ತಾನೆ. ದಯವಿಟ್ಟು ಮಳೆ ಚಳಿಯಲ್ಲಿ ಇವರಿಗೆ ತೊಂದರೆ ಆಗ್ತಾ ಇದೆ, ಬಂದು ನೀವು ದಯವಿಟ್ಟು ನಿಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ರಿ ಅಂತ ಕರೆ ಮಾಡಿದ್ದಕ್ಕೆ ನಾನು ಹೋಗಿ ಅವ್ರನ್ನ ವಿಚಾರಣೆ ಮಾಡಿದಾಗ ಎಲ್ಲ ಇದ್ದಾರೆ, ಬಟ್ ಅವ್ರಿಗೆ ನೆಮ್ಮದಿ ಇಲ್ಲ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜನಸೇವಕ ಪಂಪೈ ಸ್ವಾಮಿ ಮಾಡ್ತಾ ಇದ್ದೇನೆ. ಇವತ್ತಿನ ಪುನೀತ ಪುಣ್ಯಾಶ್ರಮದಲ್ಲಿ ರಾಟೂರು ಗ್ರಾಮದ ಕೆನಾಲಲ್ಲಿ ಸುತ್ತಲೂ ಜಾಲಿ.